ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ತಮ್ಮನ ಮಗನ ಒಂದು ತೊಟ್ಟಿಲು ಶಾಸ್ತ್ರ ನಡೀತಾ ಇದೆ, ಫಂಕ್ಷನ್ ನಡೀತಾ ಇದೆ. ನೋಡ್ಕೊಂಡು ಬರೋಣ ಸ್ನೇಹಿತರೆ ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಹಿಂದಿನ ದಿನವೇ ನಾವು ಹೋಗಿರೋದು. ಇವತ್ತು ಫಂಕ್ಷನ್ ಇದೆ ಅಂದರೆ ನಿನ್ನೆ ಹಂಗೆ ಹೋಗಿರೋದು. ನಿನ್ನೆಯಿಂದ ಇವತ್ತಿನ ಫಂಕ್ಷನ್ ಆಗೋ ತನಕ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿ.
ಅವ್ವ
ಕುಂಚಿಗೆ ಬಿತ್ತು.
ಅವಲ್ಲ
ಚಿಕ್ಕ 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 ಚಿಕ್ಕ.
ಈ ಸೊಂಡೆ
ಯಾರು ಯಾರವರು?
ಹ್ಞೂ ದೊಡ್ಡ ಮಮ್ಮಿ.
ಅವ್ವ ಅವ್ವಲ್ಲ,
ಏ
ತಾತ
ಅಮ್ಮವಲ್ಲಡ, ಅಮ್ಮವಲ್ಲ, ಮಮ್ಮೆಲ್ಲ.
ಹಾ
ದೊಡ್ಡ ಮಮ್ಮಿ ದೊಡ್ಡ ಮಮ್ಮಿ.
ಹಿಡ್ಕ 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 ಹಿಡ್ಕ. ಅಲ್ಲ
ನೀರು ಹೂ ಹೂ ನೀನು ಅಮ್ಮ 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 ಅನ್ನ.
ನೀರೇ ನೀರು. ಹಾ ಹಾ ಏ ಬಜೆ ಅಲ್ಲ ಅಲ್ಲ
ಉರಿ ಕಡಿಮೆ ಇಡು.
ಚಾಕಡನಾ ಹೆಂಗಲ್ಲ?
ಅಲ್ಲ ಮಲಪ್ಪ ಮನೆ ಪೂಜೆಗೆ ಅಕ್ಕಿ ಬ್ಯಾಳೆ ಹಂಗೆ ಇಕ್ಬೇಕ.
ಟಾಟಾ ಮಾಡು,
ಅವು ಎಲ್ಲ ಮುಗ್ದೋತಲ್ಲ, ಪೂಜೆ ಆಗಿತ್ತು ಅಲ್ಲಿ ಹೆಚ್ಚಾಕತ್ಯಾರ.
ಟಾಟಾ ಮಾಡ ಬಜೆ, ಟಾಟಾ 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 ಮಾಡ.
ನಿಮ್ಮ ಹತ್ರ ಇದ್ರೆ ಕಳ್ಕೊಳದ ದುಡ್ಡು. ಅವ್ರು ಯಾರು ಸೀಟೆ ಯಾರು ಕಳ್ಕೊಳಲ್ಲ, ಅವ್ರಿಗೆ ಎಣ್ಣೆ ಹೊಡೆ ಕೊಡ್ತಾರ ಆಟ. ಅದ ಪೂಜೆ.
ಅದ ದಕ್ಷಿಣ.
ನಿನ್ನ
ನಿನ್ನ ಮೊಮ್ಮಗ ಎದ್ರಕೊಂಡು ಹೋಗ್ಯಾನ, ನಮಗೆ ಎದ್ರಕೊಂಡು ಹೋಗ್ಯಾನ ಅಲ್ಲ ಬಜೆ? ಹಾ ಅಲ್ಲ ಎಲ್ಲೋಗ್ಯಾನ ಮಾವ?
ಇವನ್ನ ಇವನ್ ಆಡಾಕ ಅವ್ನು ಬಂದು ಮ್ಯಾಗ ಕುತ್ಕೊಂಡು ನೆತ್ತಿ ಮ್ಯಾಗ ಕೂದಾಡ್ಕೊಂಡ ಕೋಳಿ ಹಿಡ್ದಂಗೆ ಅಂತಾನದ ನಾನು.
ಮಾವ ಎಲ್ಲೋದ? ಆ ಅಲ್ಲ ಮಾವ ನಾ ಬಂದ ತಕ್ಷಣ ಹೋಗ್ಬಿಟ್ಟು ನೋಡ ಬಜೆ ಅಲ್ಲ, ಎದ್ರಕೊಂಡ ಚಂದ ಮಾವ.
ಯಾರು?
ಏ ಬಜೆ
ಅವ್ನ ಫೋನ ನೋಡ್ತಾನ ಅವನು.
ಬರ್ರ.
ಬುರ್ರೋಕೇನಾ? ಹಾ ಬುರ್ರೋಕೆ ನೀನು?
ಹ್ಞೂ ಹಿಂಗೆ ಹಿಡ್ಕೊಂತಾನೆ ಕೈ ಬರ್ರ ಅಂತ ನಂಗೆ.
ಬುರ್ರೋಕಿಯಾ? ಬುರ್ರೋಕಿಯಾ? ಅದ ಬುರ್ರೋಕಿಯ ನೀನು? ಎಲ್ಲಿ ಹೋಗಮ್ಮ ಬುರ್ರೋಗ? ಹಾ ಚಂದ ನೀರ ಬುರ್ರೋಗ. ಹಾ
ಚಂದನ ಬರ್ತಾವ.
ಇಲ್ಲ. ಏನು ಊಟ ಮಧ್ಯಾಹ್ನ ರಾತ್ರಿಗೆ? ಪಲಾವ್. ಹಾಂ ಪಲಾವು.
ಪಲಾವ್.
ನೈಟ್ ಎಷ್ಟು? ನೈಟಿಗೆ
ಮೂರು ಸೇರು,
ಮೂರು
ಮೂರು ಕೆ ಜಿ.
ಮೂರು ಕೆ ಜಿ. ಹ್ಞೂ
ಮೂರು ಕಿಲೋ.
ಮೂರು ಕಿಲೋ. ನಿಮ್ದು ಈಗ ಅಲ್ಲ ಅಡುಗೆ ಕೆಲಸ ಎಲ್ಲ?
ಪಲಾವ್ ಅಷ್ಟೇ ನಮ್ದು, ಮಿಕ್ಕಿದ್ದೆಲ್ಲ ನಿಮ್ದು.
ಹ್ಞೂ ಬೆಳಗ್ಗೆ ನಮ್ದೇನು ಊಟಕ್ಕೆ ನೀಡೋದಷ್ಟ.
ಹೋಟ್ಲ್ ನಡೆಯೋದು, ಪಾತ್ರೆ ತೊಳೆಯೋದು.
ಉಣ್ಣೋದು ಎದಕ್ಕೆ ಬಂದೀನಿ ಹೌದಾ?
ನಾನಾ ತೊಟ್ಲು ಶಾಸ್ತ್ರ ಮಾಡಕ್ಕೆ ಬಂದೀನಿ ಅಷ್ಟೆ, ನೀನು ಎದಕ್ಕೆ ಬಂದಿಲ್ಲ ಅಲ್ಲಮ್ಮ? ತೊಟ್ಲು ಶಾಸ್ತ್ರಕ್ಕೆ ಮಾಡಕ್ಕೆ ಬಂದೀನಿ ಅಷ್ಟ.
ಹ್ಞೂ
ಎದಕ್ಕೆ ಬಂದಿ ಅಂದ್ಲ?
ಕರೆ.
ಹೌದಿಲ್ಲ?
ಅದು ಶೂಟ್.
ತೊಟ್ಲು ಶಾಸ್ತ್ರ ನಾವು ಮಾಡೋದು, ನೀನು ಅದಕ್ಕೂ ಬಂದು ಪತಿವ್ರತ ಏನು ಪದ ಗೌರವ ಒಂದು.
ಹಾಂ, ಗೌರವ ನೆಕ್ಸ್ಟ್ ಈಗ ಮದುವೆ, ಸೀಮಂತ,
ಹ್ಞೂ
ಅಯ್ಯೋ, ನಾನು ಸಣ್ಣ.
ಮದುಮಗಳು ಎಂಗೇಜ್ಮೆಂಟು.
ಎಂಗೇಜ್ಮೆಂಟ್, ಹಾಂ, ಒಂದೊಂದು ಒಂದೊಂದು ಸ್ಟಾರ್ಟಿನ.
ಅಲ್ಲ, ಈ ಹೊಟ್ಟೆ ಕೋಳದವು ನನಗೆ ಇಲ್ಲ,
ಏಯ್ ಮದುವೆ ಅಂತ ಹೇಳಿದ್ನಲ್ಲ. ಹಾಂ
ಹೊಟ್ಟೆ ಕೋಳದಲ್ಲ ಈ
ಹಾಂ, ತಳ್ಳಗಾಳ ಮತ್ತೆ ಇನ್ನು ಸ್ವಲ್ಪ.
ಓದಿ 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 ಅಕ್ಕಂತ ಓದೋದು ಬಿಟ್ಟು ಬಿಡಂತೀನಿ ನಾನು. ಸರಿ.
ಅಲ್ಲಮ್ಮ, ಹಿಂದೆ ಕಾಲೇಜ್ನಾಗ ಸನ್ಮಾನ ಮಾಡಿದ್ರಲ್ಲ ಒಂದು ಹೂವಿನ ಹಾರ ಹಾಕಿ, ನೀನು ಇದ್ದೆ ಅದ್ರಾಗ?
ಹ್ಞೂ ಹ್ಞೂ ಈಕಿನ ಮಾಡಿರ ಅದು
ಹೂವಿನಾರ ಯಾವಾಗ?
ಐದು ಐದು ಹುಡುಗಿಯರು ಇದ್ರು.
ಏ ಅದು ಅದು ಟಾಪ್ ಟಾಪ್ ಬಂದಾರ ಅವರು.
ಅದ ಟಾಪ್ ಬಂದಾರ. ನಾನು ಅದಕ್ಕೆ ಗಮನಿಸಿ ನೋಡ್ತೀನಿ, ನಾನು ನೀನು ಕಾಣಲಿಲ್ಲ.
ಅದ್ರಾಗ ನೋಡಿರಲಿಲ್ಲ,
ಇಲ್ಲ ಇಲ್ಲ, ಅದ್ರಾಗಿಲ್ಲ.
ಟಾಪ್ ಬಂದಾರ. ಹ್ಞೂ,
ಅದ್ರಾಗ ನೋಡಿದ್ವಿ ಕಾಣಲಿಲ್ಲ.
ಕಾಮರ್ಸ್ನಾಗ ಮೂವರು, ಆರ್ಟ್ಸ್ನಾಗ ಇಬ್ರು.
ಹೌದೇನು? ಹ್ಞೂ ಹ್ಞೂ.
ಇಲ್ಲಿ ಅರ್ಶನಾಳಿ ಕರ್ಕೊಂಡು ಸನ್ಮಾನ ಮಾಡ್ಯಾರ.
ಅಲ್ಲ,
ಹ್ಞೂ
ನಮ್ಮ ಕಾಲೇಜ್ನಾಗ
ಏನು ಅರ್ಚನಾ, ಏನಮ್ಮ
ಭಾಳ ಸನ್ಮಾನವ ನಿನ್ನ ತಂಗಿಗೆ.
ಸನ್ಮಾನ? ಹ್ಞೂ, ಮತ್ತೆ ಎಷ್ಟಾಗಿತ್ತಳ?
Ninety seven.
Ninety seven. Sanskrit ಅಲ್ಲ?
ಹ್ಞೂ, ಅದು ಸಂಸ್ಕೃತವನ್ನ ರ್ಯಾಂಕ್ ಕೊಡೋದು ಅದು ಕಾಲೇಜ್.
ಅದೇ ಇನ್ನು ಯಾವಿಲ್ಲ.
ಹಾಂ, ಇಂಗ್ಲೀಷ್ ಯಾವ್ದು ಇಲ್ಲ. ನೈಂಟಿ ಒನ್ ರ್ಯಾಂಕ್.
ಅಲ್ಲವು ಹಾಂ,
ಎಲ್ಲ ವಿಡ ಮಾಡ್ತಾಳೆ, ಮಾತಾಡ್ರಿ.
ಹಾಗೇನೆ ಮಾತಾಡ್ಸಕತ್ತೇನೆ ಎಲ್ಲರನ್ನ. ಅಲ್ಲ ಅರ್ಚನಾ, ನಾಳೆಯಿಂದ ಶೂಟು. ಹಾಂ, ನೀನೇ ಶೂಟಿಂಗ್ ತೆಗೆದೆಲ್ಲ. ಹಾಂ, ಮಾಡ್ತಿಲ್ಲ?
ಅಕ್ಕಿನ ಮತ್ತೆ ಅರ್ಚನ ಇದಕ್ಕೆ ಬರ್ಬೇಕವ.
ಹಾಂ ಹಾಂ, ಮತ್ತೆ ಇಲ್ಲ ಆಕೆ ಬರ್ತಾಳೆ, ಮತ್ತೆ ಆಕೆ ಶೂಟ್ ನಾನು ಮಾಡ್ತೀನಿ. ಹಾಂ, ನೀನು ಮಾತ್ರ ಎಲ್ಲ ಮಾಡಕ್ಕು ಏನ ಜಾಣೆ.
ಏ ಮಾಡ್ತಾವ ಆಯ್ತು, ಎಲ್ಲ ಮಾಡ್ತಾವ,
ಆಮೇಲೆ ಕೈ ಕೊಡಂಗಿಲ್ಲ.
ಜಾಣೆ ಅದಾವ.
ಇವಾಗಲೇ ಪ್ಲ್ಯಾನ್.
Milk shake,
ಸಕ್ಕರೆ ಶೇಕ್
sugar shake.
ಆ ಕಡೆ ತಗ.
ಇವಷ್ಟೇ ಹಚ್ಬೇಕೇನು ಈಗ?
ಇಲ್ಲ, ನಾವು ಹಿಂಗೆ ತೆಗೆದು ತಿಂತಾನವ.
ಇಲ್ಲಿಗೆ ಡ್ರಮ್ ಮುಟ್ಕೊಂಡು ತುಂಬ್ಸ್ಕೊಂಡ್ಬಿಡ್ತೀವಿ, ಎರಡು ಹಾಕಿದ್ವಿ ನಾವು. ಈಗ ರಾತ್ರಿ ಬೈಯಾರ.
ಬಿಡ್ತಾರಲ್ಲ, ಬಿಡಲ್ಲ.
ಪಪ್ಪಾಯ ಗಿಡಕ್ಕೆ ಬಿಟ್ಟ ನಾವು ಅಲ್ಲಿದ್ದ ಬಸ್.
ಹಾಂ, ಅಲ್ಲಿ ಏಟ್ ನೀರು ಅಲ್ಲಿ ಬಿಡ್ತದೆ.
ಹ್ಞೂ.